ಪ್ರೈಸ್ ಲಾರ್ಡ್. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಯೇಸು ಸ್ವಾಮಿಯ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಪ್ರತ್ಯೇಕವಾಗಿ ಈ ಒಂದು ದಿನದಲ್ಲೂ ಕೂಡ ದೇವರ ವಾಕ್ಯವನ್ನು ಕೇಳಲಿಕ್ಕಾಗಿಯೂ ಕಲೀಲಿಕ್ಕಾಗಿಯೂ ದೇವರು ಕೊಟ್ಟ ಒಳ್ಳೆಯ ಒಂದು ಅವಕಾಶಕ್ಕಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ಪ್ರತಿದಿನ ದೇವರ ವಾಕ್ಯವನ್ನು ಕೇಳಿ ದೇವರ ವಾಕ್ಯದಲ್ಲಿ ಬಲವನ್ನು ಹೊಂದಿಕೊಳ್ಳುವ ಹಾಗೆ ದೇವರು ನಮ್ಮೊಂದಿಗೆ ದೇವರು ಪ್ರತಿನಿತ್ಯ ಮಾತಾಡುವಂಥ ತನ್ನ ಕೃಪೆಗಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ಈ ದಿನವೂ ಕೂಡ ನಮ್ಮೊಂದಿಗೆ ಆತನು ತನ್ನ ಚಿತ್ತದ ಪ್ರಕಾರ ಮಾತಾಡಲಿಕ್ಕಿದ್ದಾನೆ. ನಾವು ಕಣ್ಣುಗಳನ್ನು ಮುಚ್ಚೋಣ, ಮುಂದಿರುವ ವಾಕ್ಯ ಸಂದೇಶಕ್ಕಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳಾದ ನಾವೆಲ್ಲರೂ ನಿನ್ನ ವಾಕ್ಯವನ್ನು ಕೇಳಲಿಕ್ಕಾಗಿ ನಿನ್ನ ಸಮ್ಮುಖದಲ್ಲಿ ಆಗಿದ್ದೇವೆ. ನೀವು ನಮ್ಮೊಂದಿಗೆ ಮಾತಾಡಿರಿ, ಪ್ರತಿದಿನ ನಮ್ಮೊಂದಿಗೆ ಮಾತಾಡಿ ನಮ್ಮನ್ನ ಬಲಪಡಿಸಿದಾಗಿ ಈ ದಿನವೂ ಕೂಡ ನಮ್ಮೊಂದಿಗೆ ಮಾತಾಡಿ ನಮ್ಮನ್ನ ಬಲಪಡಿಸಿರಿ ಎಂಬುದಾಗಿ ನಿನ್ನ ಸಮ್ಮುಖದಲ್ಲಿ ಕೇಳಿಕೊಳ್ಳೋರಾಗಿದ್ದೇವೆ. ನಿನ್ನ ವಾಕ್ಯವು ನಮಗೆ ಬಲವಾಗಿದೆ, ನಿನ್ನ ವಾಕ್ಯವು ನಮಗೆ ಜೀವವಾಗಿದೆ, ನಿನ್ನ ವಾಕ್ಯವು ನಮಗೆ ಕಾಲಿಗೆ ದೀಪವಾಗಿದೆ. ಅಪ್ಪ, ನೀವು ನಮ್ಮನ್ನು ಮಾರ್ಗ ನಡೆಸುವ ದೇವರು ಎಂಬುದಾಗಿ ನಾವು ತಿಳಿದಿದ್ದೇವೆ. ಅದರಿಂದ ನಿನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡಿ ನಮ್ಮನ್ನು ಮಾರ್ಗ ನಡೆಸಿರಿ ಎಂಬುದಾಗಿ ನಿನ್ನ ಕರಗಳಲ್ಲಿ ಒಪ್ಪಿಸ್ತೇವೆ. ಮುಂದಿರುವ ಸಮಯ ನಿನ್ನ ಶ್ರೇಷ್ಠವುಳ್ಳ ವಾಕ್ಯಗಳನ್ನು ಕೇಳುವಾಗ ಅದನ್ನು ಕೈಗೊಂಡು ನಡೀಲಿಕ್ಕೂ ಬೇಕಾದ ಕೃಪೆ ಕೊಡು. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ಮುರಿದ ಮನಸ್ಸುಳ್ಳವರನ್ನ ಸಂತೈಸುವ ದೇವರು ಎಂಬುದಾಗಿರುವ ವಿಷಯದ ಕುರಿತು ಮುಂದಿರುವ ಸಮಯ ನಾವು ವಾಕ್ಯದ ಮೂಲಕ ಧ್ಯಾನ ಮಾಡಿಕೊಳ್ಳೋಣ. ದೇವರು ಯಾರೆಲ್ಲರ ಮನಸ್ಸುಗಳು ಮುರಿಯಲ್ಪಟ್ಟಿದೆಯೋ ಅವರೊಂದಿಗೆ ದೇವರು ಮಾತಾಡಿ ಅವರನ್ನು ಸಂತೈಸ್ಲಿಕ್ಕೆ ಆತನು ಇಷ್ಟಪಡುವನಾಗಿದ್ದಾನೆ. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋದಾದ್ರೆ ಅಲ್ಲಿ ಮುರಿದ ಮನಸ್ಸುಳ್ಳವರನ್ನ ಯಾವ ರೀತಿಯಾಗಿ ದೇವರು ನಡೆಸ್ತಾರೆ ಎಂಬುದಾಗಿರುವಂಥ ವಿಷಯದ ಕುರಿತು ಅಲ್ಲಿ ನಾವು ಓದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಕೀರ್ತನೆಗಳು ನೂರ ನಲವತ್ತ ಏಳು ಅದರ ಮೂರನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಮುರಿದ ಮನಸ್ಸುಳ್ಳವರನ್ನ ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನ ಕಟ್ಟುತ್ತಾನೆ ಎಂಬುದಾಗಿ. ಮುರಿದ ಮನಸ್ಸವರನ್ನ ಸಂತೈಸುತ್ತಾನೆ, ಅವರ ಗಾಯಗಳನ್ನ ಕಟ್ಟುತ್ತಾನೆ ಎಂಬುದಾಗಿ. ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧರಿಸುವವನು ಆಗಿದ್ದಾನೆ. ಕೀರ್ತನೆಗಳು ನೂರ ನಲವತ್ತೈದು ಅದರ ಹದಿನಾಲ್ಕನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಕುಗ್ಗಿದವರನ್ನೆಲ್ಲ ಉದ್ಧರಿಸುವವನು ಯೆಹೋವನೇ ಆಗಿದ್ದಾನೆ ಎಂಬುದಾಗಿ. ಮತ್ತೊಂದು ವಚನವನ್ನು ನಾವು ಓದಿಕೊಳ್ಳೋದಾದ್ರೆ ಅಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕೀರ್ತನೆ ಐವತ್ತ ಒಂದು ಅದರ ಹದಿನೇಳನೇ ವಚನ, ಕುಗ್ಗಿದ ಮನಸ್ಸೇ ದೇವರಿಗೆ ಇಷ್ಟ ಯಜ್ಞ ಎಂಬುದಾಗಿ. ಅಂದ್ರೆ ಕುಗ್ಗಿ ಹೋದವರನ್ನ, ಅಂದ್ರೆ ಮುರಿದ ಮನಸ್ಸುಳ್ಳವರನ್ನ ದೇವರು ಎಂದಿಗೂ ಕೈ ಬಿಡೋದಿಲ್ಲ. ನಿಮಗೆ ಕೆಲವೊಂದು ವಿಷಯಗಳನ್ನ ದೇವರ ಕುರಿತು, ದೇವರ ಸ್ವಭಾವದ ಕುರಿತು ನಾವು ಹೇಳೋದಾದ್ರೆ, ದೇವರು ಯಾವಾಗಲೂ ಮುರಿದ ವಸ್ತುಗಳನ್ನೇ ಬಹಳವಾಗಿ ಸುಂದರವಾಗಿ ಉಪಯೋಗಿಸುತ್ತಾನೆ. ದೇವರು ಯಾವಾಗಲೂ ಮುರಿದ ವಸ್ತುಗಳನ್ನ, ಅಂದ್ರೆ ಮುರಿಯಲ್ಪಟ್ಟು ಜಜ್ಜಲ್ಪಟ್ಟು ಯಾವುದಕ್ಕೂ ಪ್ರಯೋಜನವಿಲ್ಲದನ್ನ ದೇವರು ಸುಂದರವಾಗಿ ಉಪಯೋಗಿಸುವ ರೀತಿಯಲ್ಲಿ ರೂಪಿಸುವನಾಗಿದೆ. ಬಹಳವಾಗಿ ಬಹಳ ಸುಂದರವಾಗಿ ರೂಪಿಸಲಿಕ್ಕೆ ಸಾಮರ್ಥ್ಯವುಳ್ಳವನು ನಮ್ಮ ದೇವರಾಗಿದ್ದಾನೆ. ಯಾಕೆಂದ್ರೆ ಉದಾಹರಣೆಗೆ ನಾವು ನೋಡೋದಾದ್ರೆ, ಮುರಿಯಲ್ಪಟ್ರೇನೆ ಯಾವುದಾದ್ರೂ ಒಂದು ಕಾರ್ಯ ನಡೀಲಿಕ್ಕೆ ಸಾಧ್ಯ. ಮೇಘಗಳು, ಮುರಿದ ಮೇಘಗಳೇ ಮಳೆಯನ್ನ ಸುರಿಸುತ್ತದೆ. ನೀವು ನೋಡಿರ್ಬೋದು, ಮೇಘ ಮುರಿಯಲ್ಪಟ್ರೇನೆ, ಅದು ವಿಭಾಗ ಆದ್ರೇನೆ ಮಳೆ ಸುರಿಸುವಂಥದ್ದು. ಹಾಗಾದ್ರೆ ಮುರಿಯಲ್ಪಟ್ರೇನೆ ಒಂದು ಪ್ರಯೋಜನವುಳ್ಳ ರೀತಿಯಲ್ಲಿ ರೂಪಿಸ್ಲಿಕ್ಕೆ ಸಾಧ್ಯ. ಒಡೆದ ನೆಲವೇ ಉಳುವ ಹೊಲವಾಗುವುದು. ಅಂದ್ರೆ ಭೂಮಿ ಬಿರುಕು ಬಿಟ್ಟು ಒಡೆದ್ರೇನೆ, ಅಂದ್ರೆ ಭೂಮಿ ಒಡೆದು ಬಿರುಕು ಬಿಟ್ಟು ಅದು ಮುರಿಯಲ್ಪಟ್ರೇನೆ ಅದು ಉಳುವ ಹೊಲವಾಗಿ ಮಾರ್ಪಡ್ತದೆ. ಅಂದ್ರೆ ಪ್ರಯೋಜನವುಳ್ಳ ಭೂಮಿಯಾಗಿ ಮಾರ್ಪಡ್ತದೆ. ಮತ್ತೆ ನಾವು ನೋಡೋದಾದ್ರೆ ಮುಂದುವರಿಸಿ, ಒಡೆದ ಭತ್ತವೇ ಬೀಜವಾಗುವುದು. ಭತ್ತ ನಿಮ್ಗೆ ಗೊತ್ತಿರಬೇಕು, ನಾವೆಲ್ಲ ತಿನ್ನುವ ಅನ್ನ, ಅದನ್ನು ಬೆಳೆಯುವಂಥ ಭತ್ತ ಒಡೆದ್ರೇನೆ ಬೀಜವಾಗಿ ಬೆಳೆದು ಬರುವಂಥ. ಭೂಮಿಯಲ್ಲಿ ಅದನ್ನ ವ್ಯವಸಾಯಗಾರನು ಬಿತ್ತುವಾಗ ಅದು ಒಡೆಯಲ್ಪಟ್ರೇನೆ ಮೊಳಕೆ ಬರೋದ್ರಿ. ಅದು ಮುರಿಯಲ್ಪಟ್ರೇನೆ ಅದರೊಳಗಡೆಯಿಂದ ಮತ್ತೊಂದು ಮೊಳಕೆಯಾಗಿ ಒಂದು ಮತ್ತೆ ಪ್ರಯೋಜನ ಪಡುವ ರೀತಿಯಲ್ಲಿ ಬರುವಂಥದ್ದು. ಆದುದರಿಂದ ನಾವು ಏನು ಮಾಡಬೇಕು? ಮುರಿಯಲ್ಪಟ್ಟವರನ್ನ ದೇವರು ಎಂದಿಗೂ ತಿರಸ್ಕರಿಸಲ್ಲ. ಮುರಿಯಲ್ಪಟ್ಟವರನ್ನ ದೇವರು ಏನೋ ಒಂದು ಉದ್ದೇಶದ ಪೂರ್ವಕವಾಗಿ ಅವರನ್ನು ರೂಪಿಸ್ಲಿಕ್ಕಿದ್ದಾನೆ. ಮತ್ತೊಂದು ವಿಷಯವನ್ನು ನಾವು ನೋಡಿಕೊಳ್ಳೋದಾದ್ರೆ, ಆದುದರಿಂದ ಯಾವಾಗ ನೀವು ಮುರಿಯಲ್ಪಡುತ್ತೀರೋ, ಜಜ್ಜಲ್ಪಡುತ್ತೀರೋ, ನಂಬಿರಿ, ಕರ್ತನು ನಿಮ್ಮನ್ನ ಮಹತ್ಕಾರ್ಯಗಳಿಗೆ ಸಿದ್ಧಪಡಿಸುತ್ತಿದ್ದಾನೆ ಎಂದು. ಯಾವಾಗ ನೀವು ಮುರಿಯಲ್ಪಡ್ತೀರೋ, ಯಾವಾಗ ನೀವು ಜಜ್ಜಲ್ಪಡ್ತೀರೋ, ಆಗ ನೀವು ನಂಬಬೇಕು, ದೇವರು ನಿಮ್ಮನ್ನು ಯಾವುದೋ ಒಂದು ದೊಡ್ಡ ಕಾರ್ಯಕ್ಕಾಗಿ ಸಿದ್ಧಪಡಿಸ್ತಾ ಇದ್ದಾನೆ, ಯಾವುದೋ ಒಂದು ಉತ್ತಮವಾದ ಕೆಲಸಕ್ಕಾಗಿ ನಿನ್ನನ್ನು ಸಿದ್ಧಪಡಿಸ್ತಾ ಇದ್ದಾನೆ ಅಂತ. ಯಾಕೆಂದರೆ ಮುರಿಯಲ್ಪಟ್ರೇನೆ ದೇವರು ಯಾವುದಾನಾದ್ರೂ ಒಂದು ನಮ್ಮ ಜೀವಿತದಲ್ಲಿ ಮಾಡಲಿಕ್ಕೆ ಸಾಧ್ಯ. ಅದರಿಂದ ಮುರಿದ ಮನಸ್ಸುಳ್ಳವರನ್ನ ದೇವರು ಸಂತೈಸುವವನಾಗಿದ್ದಾನೆ. ನೀವು ಮುರಿದ ಮನಸ್ಸುಳ್ಳವರಾಗಿದ್ದೀರಾ? ಮನುಷ್ಯನ ಮಾತಿಂದ ಮನಸ್ಸುಗಳು ಮುರಿದು ಹೋಗಿದೆಯಾ? ಮನುಷ್ಯನ ನಿಂದೆಯಿಂದ ನಿಮ್ಮ ಮನಸ್ಸುಗಳು ಮುರಿದು ಹೋಗಿದೆಯಾ? ಅನೇಕ ಇಕ್ಕಟ್ಟುಗಳ ಮಧ್ಯದಲ್ಲಿ, ಅನೇಕ ಹಿಂಸೆಗಳ ಮಧ್ಯದಲ್ಲಿ, ಅನೇಕರ ಆ ನಿಂದೆ ಅಪಮಾನದ ಮಧ್ಯದಲ್ಲಿ ನಿಮ್ಮ ಮನಸ್ಸುಗಳು ಮುರಿದು ಹೋಗಿದೆಯಾ? ದೇವರು ನಿಮ್ಮನ್ನು ಸಂತೈಸುವವನಾಗಿದ್ದಾನೆ. ದೇವರು ನಿಮ್ಮನ್ನು ಸಂತೈಸಿ ಈ ದಿನ ಮುರಿದ ಮನಸ್ಸುಳ್ಳವರನ್ನು ಆತನು ಇಷ್ಟಪಡುವವನು, ಆತನು ರೂಪಿಸಲಿಕ್ಕೆ ಬಯಸುವವನಾಗ ಆಗಿದ್ದಾನೆ. ಯಾಕೆಂದರೆ ಕೀರ್ತನೆ ಐವತ್ತೊಂದು ಹದಿನೇಳನೇ ವಚನದಲ್ಲಿ ನಾವು ಓದಿಕೊಂಡ್ವಲ್ಲ, ಕುಗ್ಗಿದ ಮನಸ್ಸೇ ದೇವರಿಗೆ ಇಷ್ಟವಾದ ಯಜ್ಞ ಎಂಬುದಾಗಿ. ಅಂದರೆ ಕುಗ್ಗಿ ಹೋದ ನಿಮ್ಮನ್ನ, ಅಂದರೆ ಮುರಿಯಲ್ಪಟ್ಟ ನಿಮ್ಮನ್ನ ಆತನು ಒಂದು ಯಜ್ಞವಾಗಿ ಒಂದು ಯಜ್ಞವಾಗಿ ಸ್ವೀಕಾರ ಮಾಡ್ತಾನೆ. ಅಂದರೆ ತನಗೆ ಮಹಿಮೆ ಪಡುವ ರೀತಿಯಲ್ಲಿ, ತನಗೆ ಮಹಿಮೆ ತರುವ ರೀತಿಯಲ್ಲಿ ನಿಮ್ಮನ್ನ ಮೇಲೆತ್ತುವವನಾಗಿದ್ದಾನೆ. ಅದಕ್ಕೆ ಸತ್ಯವೇದದಲ್ಲಿ ತುಂಬ ಉದಾಹರಣೆಗಳಿದೆ ರೀ. ಅನೇಕ ಭಕ್ತರನ್ನ ದೇವರು ಹಾಗೆ ನಡೆಸೋದನ್ನ ನಾವು ಸತ್ಯವೇದದಲ್ಲಿ ನೋಡ್ಬೋದು. ಒಂದನೇದಾಗಿ ನೋಡೋದಾದ್ರೆ, ಮನ ಮುರಿದ ಯೋಸೇಫನೇ ಐಗುಪ್ತದ ಅಧಿಪತಿ ಆದನು. ಯೋಸೇಫನ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ತನ್ನ ಅಣ್ಣಂದಿರಿಂದ, ತನ್ನ ಕುಟುಂಬದಿಂದ, ತನ್ನ ಸಮಾಜದಿಂದ, ತಮ್ಮ ಬಂಧು ಮಿತ್ರರಿಂದ ಆತನೇನಾದ ಮುರಿಯಲ್ಪಟ್ಟ. ಎಲ್ಲೇ ಹೋದ್ರೂ ತನ್ನ ಮನಸ್ಸು ಗಾಯವಾಗುವ ರೀತಿಯಲ್ಲೇ ಆಗ್ತಾ ಇತ್ರಿ. ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ನಿಂತ್ಕೊಂಡಿರುವಾಗ ಅವರನ್ನ ನಿಂದಿಸ್ತಾ ಇದ್ದಾರೆ, ಯೋಸೇಫನನ್ನ ಮುರಿತಾ ಇದ್ದಾರೆ, ಅವರ ಮನಸ್ಸನ್ನ ಗೊಂದಲ ಪಡಿಸ್ತಾ ಇದ್ದಾರೆ. ಅಣ್ಣ ತಮ್ಮಂದಿರೇ ಸ್ವಂತ ರಕ್ತ ಸಂಬಂಧಿಕ ಅಂದ್ರೆ ಅಣ್ಣ ತಮ್ಮಂದಿರೇ ಬಾವಿಗೆ ಹಾಕ್ತಾ ಇದ್ದಾರೆ, ಬಾವಿಗೆ ಹಾಕಿ ಮಾರಲ್ಪಡ್ತಾ ಇದ್ದಾರೆ. ತಂದೆಯು ಕೂಡ ಅವನ ಮಾತನ್ನ ಗೌರವಿಸ್ತಾ ಇಲ್ಲ. ಆದ್ರೆ ಯೋಸೇಫನು ಎಲ್ಲರಿಂದ ಮುರಿಯಲ್ಪಡ್ತಾ ಇದ್ದಾನೆ. ನಂತರ ಮಾರಲ್ಪಟ್ಟ ಜಾಗದಲ್ಲಿ ಮತ್ತೊಂದು ಜಾಗಕ್ಕೆ ಮಾರಲ್ಪಡ್ತಾ ಇದ್ದಾನೆ. ಅಲ್ಲಿ ನಂಬಿಗಸ್ತನಾಗಿದ್ರೂ ಕೂಡ ಅನೇಕ ಅಪವಾದಗಳು ಆತನ ಮೇಲೆ ಬರ್ತಾ ಇದೆ, ಸುಳ್ಳು ಆ ವಿಷಯಗಳು ಆತನ ಮೇಲೆ ಹೇಳೋದನ್ನ ನಾವು ನೋಡ್ತೀವಿ. ಎಲ್ಲ ಸ್ಥಳಗಳಲ್ಲಿ ಆತನು ಮುರಿಯಲ್ಪಟ್ಟ. ಮುರಿಯಲ್ಪಟ್ಟಿದ್ರಿಂದಲೇ ಅವನೇನಾಗ್ತಾ ಇದ್ದಾನೆ, ಐಗುಪ್ತ ದೇಶಕ್ಕೆ ಅಧಿಪತಿಯಾಗಿ ಮಾರ್ಪಟ್ಟನು. ಹಾಗಾದ್ರೆ ಮುರಿಯಲ್ಪಟ್ಟ ಮನಮುರಿದ ಯೋಸೇಫನನ್ನ ಐಗುಪ್ತ ದೇಶಕ್ಕೆ ಅಧಿಪತಿಯಾಗಿ ಮಾಡಿರೋದಾದ್ರೆ ನಿಮ್ಮ ಮನಸ್ಸು ಅನೇಕರಿಂದ ಮುರಿಯಲ್ಪಟ್ಟಿದ್ಯಾ? ಸ್ವಂತ ಅಣ್ಣ ತಮ್ಮಂದಿರಿಂದ, ಸ್ವಂತ ಸಂಬಂಧಿಕರಿಂದ, ಒಂದು ವೇಳೆ ಗಂಡನಿಂದ ಆಗಿರ್ಬೋದು, ಯಾರಿಂದ ನಿಮ್ಮ ಮನಸ್ಸು ಮುರಿಯಲ್ಪಟ್ಟಿದೆ, ಅವರ ಮುಂದೆ ದೇವರು ನಿನ್ನನ್ನು ಮಾನಿಸುವ ರೀತಿಯಲ್ಲಿ ಯೋಸೇಫನನ್ನ ಅವರಿಗೆ ಪ್ರಯೋಜನವುಳ್ಳ ರೀತಿಯಲ್ಲಿ ಹೇಗೆ ದೇವರು ಮೇಲೆತ್ತಿದ್ರು ಅದೇ ಪ್ರಕಾರ ನಿನ್ನನ್ನು ಕೂಡ ಮೇಲೆತ್ತುವನಾಗಿದ್ದಾನೆ. ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು, ತನ್ನ ಸಂಬಂಧಿಕರು ಎಲ್ಲ ಬಂದು ಆತನನ್ನ ಆಶ್ರಯಿಸಿಕೊಂಡ್ರು. ಐಗುಪ್ತ ದೇಶದಲ್ಲಿ ಆತನ ಆಶ್ರಯಕ್ಕೆ ಬರೋದನ್ನ ನಾವು ನೋಡ್ತೇವೆ. ಯಾರನ್ನ ಮುರಿಯಲ್ಪಟ್ಟ ಯೋಸೇಫನನ್ನೇ ಅವರಿಗೆ ಆಶ್ರಯ ಕೊಡುವ ವ್ಯಕ್ತಿಯಾಗಿ ದೇವರು ಮಾರ್ಪಡಿಸಿರೋದಾದ್ರೆ ಪ್ರಿಯರೇ, ನೀವು ಯಾರಿಂದ ಮುರಿಯಲ್ಪಡ್ತಾ ಇದ್ದೀರಿ? ಯಾರಿಂದ ಮನಸ್ ಮನಸ್ಸಲ್ಲಿ ವೇದನೆ, ದುಃಖ, ಹಿಂಸೆ, ಸಂಕಟ ಹೆಚ್ಚಾಗ್ತಿದೆ, ಅವರ ಮಧ್ಯದಲ್ಲಿ ದೇವರು ನಿನ್ನನ್ನು ನಿಲ್ಲಿಸ್ಲಿಕ್ಕಿದ್ದಾನೆ. ಮುರಿಯಲ್ಪಟ್ಟ ಮನಸ್ಸು ನಿನ್ನದಾಗಿದೆಯಾ? ಕುಗ್ಗಿ ಹೋದ ಮನಸ್ಸು ನಿನ್ನದಾಗಿದೆಯಾ? ದೇವರಿಗೆ ನೀನೇ ಇಷ್ಟ. ದೇವರು ನಿನ್ನನ್ನೇ ಇಷ್ಟಪಡೋದು, ನಿನ್ನನ್ನೇ ಇಷ್ಟವಾದ ಯಜ್ಞವಾಗಿ ಸ್ವೀಕಾರ ಮಾಡೋದು. ನೀನು ದೇವರ ಕರಗಳಲ್ಲಿ ಒಪ್ಪಿಸೋದಾದ್ರೆ ಸಾಕು, ದೇವರಲ್ಲಿ ನಂಬಿಗಸ್ತನಾಗಿದ್ದರೆ ಸಾಕು, ದೇವರಿಗೆ ನಿನ್ನನ್ನು ನೀನು ಪರಿಪೂರ್ಣವಾಗಿ ಬಿಟ್ಟು ಕೊಟ್ಟರೆ ಸಾಕು, ನಿನ್ನನ್ನು ಒಂದು ಆಶೀರ್ವಾದ ನಿಧಿಯಾಗಿ ದೇವರು ಮಾರ್ಪಡಿಸ್ತಾನೆ. ಅದಕ್ಕೆ ವೇದದಲ್ಲಿ ಯೋಸೇಫನ ಚರಿತ್ರೆಯನ್ನು ನೋಡೋದಾದ್ರೆ ದೇವರು ಐಗುಪ್ತ ದೇಶದಲ್ಲಿ ಆತನನ್ನು ಒಂದು ಅಧಿಪತಿಯಾಗಿ ನೇಮಿಸಿದ್ದು ಯಾಕೆ ಗೊತ್ತಾ? ಮುಂದಿನ ಭವಿಷ್ಯತ್ತಿನ ಕಾಲದಲ್ಲಿ ಎಲ್ಲರಿಗೂ ಆಶೀರ್ವಾದವಾಗಬೇಕೆಂಬುದಾಗಿ. ಹಾಗಾದ್ರೆ ನಿನ್ನನ್ನು ಕೂಡ ಈ ನಿಂದನೆ, ಈ ಅಪಮಾನ, ಈ ಸೋಲು, ಈ ಎಲ್ಲ ವಿಧವಾದ ಪರಿಸ್ಥಿತಿಗಳ ಮಧ್ಯದಲ್ಲಿ ದೇವರು ಕೈ ಬಿಡ್ಲಿಕ್ಕಲ್ಲ, ಏನೋ ಒಂದನ್ನ ನಿನ್ನ ಜೀವಿತದಲ್ಲಿ ಮಾಡ್ಲಿಕ್ಕಿದ್ದಾನೆ. ನಿನ್ನ ಮುರಿಯಲ್ಪಟ್ಟ ಜೀವಿತವನ್ನು ಅನೇಕರಿಗೆ ರೂಪಿಸಿಕೊಡ್ಲಿಕ್ಕಿದ್ದಾನೆ. ಮಗಳೇ, ಮಗನೇ, ಚಿಂತೆ ಮಾಡಬೇಡ. ದೇವರ ಕೈಯಲ್ಲಿ ನೀನು ಅಮೂಲ್ಯವಾದ ಒಂದು ಪಾತ್ರೆಯಾಗಿ ಅನೇಕ ವಿಷಯಗಳಲ್ಲಿ ಉಪಯೋಗಿಸಲ್ಪಡುವ ಒಂದು ಪಾತ್ರೆಯಾಗಿ ಮಾರ್ಪಡ್ತೀಯ. ಮುಂದುವರಿಸಿ ನಾವು ನೋಡೋದಾದ್ರೆ ಜಜ್ಜಲ್ಪಟ್ಟ ದಾವೀದನೇ ಇಸ್ರಾಯೇಲರಿಗೆ ಅರಸನಾದನು. ದಾವೀದನ ಚರಿತ್ರೆಯನ್ನ ನಾವು ನೋಡೋದಾದ್ರೆ ತಂದೆ ತಾಯಿಗಳಿಂದ ತಿರಸ್ಕರಿಸಲ್ಪಟ್ಟ, ತನ್ನ ಸ್ವಂತ ಅಣ್ಣ ತಮ್ಮಂದಿರಿಂದ ತಿರಸ್ಕರಿಸಲ್ಪಟ್ಟ, ತನ್ನ ಸ್ವಂತ ಸಂಬಂಧಿಕರಿಂದಲೂ ಕೂಡ ತಿರಸ್ಕರಿಸಲ್ಪಟ್ಟು ಕಾಡಿನಲ್ಲಿ ಕುರಿ ಮೇಯಿಸ್ಲಿಕ್ಕೆ ಸೀಮಿತ ಎಂಬುದಾಗಿ ಹೇಳಿ ಕಾಡಿನಲ್ಲಿ ಕುರಿ ಮೇಯಿಸ್ಲಿಕ್ಕೆ ಯಾರನ್ನ ದಾವೀದನನ್ನ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು ಕಳಿಸ್ತಾ ಇದ್ದಾರೆ. ಆದ್ರೆ ಅವನು ಆ ಪರಿಸ್ಥಿತಿಯಲ್ಲಿ ಮುರಿಯಲ್ಪಟ್ಟ, ಜಜ್ಜಲ್ಪಟ್ಟ ಅವಸ್ಥೆಯಲ್ಲಿದ್ದಾನೆ. ಯಾಕೆಂದ್ರೆ ತಂದೆ ತಾಯಿಗಳು ತೊರೆದು ಬಿಟ್ಟಾಗ ಮನುಷ್ಯನು ಎಂದಿಗೂ ಸಹಿಸಿಕೊಳ್ಳಿಕ್ಕಾಗಲ್ಲ ರೀ. ಅದರಲ್ಲೂ ಬಾಲ್ಯ ಪ್ರಾಯದಲ್ಲಿರುವಂಥ ದಾವೀದನ ಮನಸ್ಸು ಜಜ್ಜಿ ಹೋಗಿರಬಹುದು. ಅನೇಕ ವಿಷಯಗಳಲ್ಲಿ ಜಜ್ಜಲ್ಪಟ್ಟ ಆತನನ್ನು ದೇವರು ಸ್ಪರ್ಶಿಸಿ, ಕೀರ್ತನೆ ಇಪ್ಪತ್ತೇಳು ಅದರ ಹತ್ತನೇ ವಚನನ ನಾವು ಓದೋದಾದ್ರೆ, ದಾವೀದನು ತನ್ನ ಅನುಭವದೊಂದಿಗೆ ದೇವರನ್ನ ಹಾಡಿ ಸ್ತುತಿಸ್ತಾ ಇದ್ದಾನೆ. ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನು, ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವನೆಂಬುದಾಗಿ. ಅದರ ಅರ್ಥ, ತಂದೆ ತಾಯಿಗಳು ತೊರೆದು ಬಿಟ್ಟಾಗ ಆತನ ಹೃದಯ ಜಜ್ಜಲ್ಪಡ್ತು. ಜಜ್ಜಲ್ಪಟ್ಟ ಆತನ ಹೃದಯವನ್ನ ದೇವರು ಸ್ವೀಕಾರ ಮಾಡಿದ್ದಾನೆ. ಅದಕ್ಕೆ ಐವತ್ತೊಂದು ಕೀರ್ತನೆ ಅದರ ಹದಿನೇಳನೇ ವಚನದಲ್ಲಿ ನಾವು ಓದಿದಲ್ಲ, ಕುಗ್ಗಿದ ಮನಸ್ಸೇ ದೇವರಿಗೆ ಇಷ್ಟವಾದ ಯಜ್ಞ ಎಂಬುದಾಗಿ. ಹಾಗಾದ್ರೆ ಜಜ್ಜಲ್ಪಟ್ಟ ದಾವೀದನ ಹೃದಯವನ್ನ ದೇವರು ಸ್ವೀಕಾರ ಮಾಡಿ ಇಸ್ರಾಯೇಲರಿಗೆ ಆತನನ್ನೇ ಅರಸನಾಗಿ ನೇಮಿಸಿದ್ದನ್ನು ನಾವು ನೋಡ್ತೇವೆ. ಪ್ರಿಯರೇ, ಅನೇಕರಿಂದ ತಿರಸ್ಕಾರ ನೀವು ಹೊಂದಿದ್ದೀರಾ, ಅನೇಕರಿಂದ ನಿಂದನೆ ಹೊಂದಿದ್ದೀರಾ, ಅನೇಕರು ನಿಮ್ಮನ್ನು ಹೊರ ಹಾಕಿದಾರ, ಅನೇಕರು ನಿನ್ನನ್ನು ಯಾವ ಪ್ರಯೋಜನ ಇಲ್ಲ ಎಂಬುದಾಗಿ ಹೇಳಿದಾರ, ಪ್ರಯೋಜನಕ್ಕೆ ಬಾರದವನು ಎಂಬುದಾಗಿ ನಿನ್ನನ್ನು ಅನೇಕ ವಿಷಯಗಳಲ್ಲಿ ಸೀಮಿತನಾಗಿ ಕೆಲಸಕ್ಕೆ ಬಾರದವನೆಂಬುದಾಗಿ ಹೇಳಿ ಯಾವುದೋ ಒಂದು ಸಣ್ಣ ಕೆಲಸವನ್ನು ಕೊಟ್ಟು ಆ ಸೈಡಲ್ಲಿ ನಿನ್ನನ್ನು ಇಟ್ಟಿದ್ದಾರಾ. ನೀನೇ ದೇವರ ದೃಷ್ಟಿಗೆ ಶ್ರೇಷ್ಠ, ನೀನೇ ದೇವರಿಗೆ ಇಷ್ಟವಾದವನು. ಕಾರಣ, ನಿನ್ನ ಹೃದಯ ಜಜ್ಜಲ್ಪಟ್ಟಿದೆ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ, ದೇವರಿಗೆ ಮಾತ್ರ ಗೊತ್ತು. ನಿನ್ನ ಹೃದಯ ಜಜ್ಜಲ್ಪಟ್ಟ ಅವಸ್ಥೆ ದೇವರು ತಿಳಿದಿದ್ದಾನೆ. ನಿನ್ನನ್ನು ಉಪಯೋಗಿಸಿಕೊಂಡು ನಿನ್ನನ್ನು ಸ್ವೀಕಾರ ಮಾಡಿ ಅಂದು ದಾವೀದನನ್ನ ಇಸ್ರಾಯೇಲ್ ಅರಸನಾಗಿ ಮಾಡಿರೋದಾದ್ರೆ ನಿನ್ನನ್ನು ದೇವರು ಖಂಡಿತವಾಗ್ಲೂ ಒಂದಲ್ಲ ಒಂದು ಸ್ಥಿತಿಯಲ್ಲಿ ತಂದು ಮುಂದುವರಿಸುವನಾಗಿದ್ದಾನೆ. ಮುಂದುವರಿಸಿ ನಾವು ಸತ್ಯವೇದದಲ್ಲಿ ನೋಡೋದಾದ್ರೆ, ಕುಗ್ಗಿ ಹೋದ ಮೋಶೆಯೇ ಲಕ್ಷಾಂತರ ಜನರನ್ನ ನಡೆಸಿದನು. ಕುಗ್ಗಿ ಹೋದ ಮೋಶೆ ತನ್ನ ಸ್ವಂತ ಜನರ ಮಧ್ಯದಲ್ಲಿ ಹೋದಾಗ ಸ್ವಂತ ಜನರು ತನ್ನನ್ನು ಒಪ್ಪಿಕೊಳ್ಳಲಿಲ್ಲ, ಅವನನ್ನು ನಿಂದಿಸಿದ್ರು, ಅವಮಾನ ಪಡಿಸಿದ್ರು, ಓಡಿ ಹೋದ, ಕುಗ್ಗಿ ಹೋದ. ಯಾಕೆಂದ್ರೆ ತನ್ನ ಸ್ವಂತ ಜನರೇ ತನ್ನನ್ನು ಸ್ವೀಕರಿಸ್ತಾ ಇಲ್ವಲ್ಲ ಎಂಬುದಾಗಿ ಪಟ್ಟವನಾಗಿ ಓಡಿ ಹೋದ. ಆದ್ರೆ ದೇವ್ರು ಏನ್ ಮಾಡಿದ್ರು ಗೊತ್ತಾ? ಆತನನ್ನೇ ಸಿದ್ಧಪಡಿಸಿಕೊಂಡು ಯಾರೆಲ್ಲ ಅವನನ್ನ ತಿರಸ್ಕರಿಸಿದ್ರು, ಯಾರೆಲ್ಲ ಅವನನ್ನು ಒಪ್ಪಿಕೊಳ್ಳಿಲ್ವೋ, ಯಾರು ಅವನನ್ನ ಅಲ್ಲಗಳೆದ್ರು, ಅವರಿಗೇ ಆತನು ಆ ನಾಯಕನಾಗಿ ಅವರನ್ನು ನಡೆಸುವಂತ ಒಂದು ವ್ಯಕ್ತಿಯಾಗಿ ದೇವರು ಉಪಯೋಗಿಸಿಕೊಂಡದ್ದನ್ನು ನಾವು ನೋಡ್ತೇವೆ. ಪ್ರಿಯರೇ, ಸ್ವಂತದವರು ನಿಮ್ಮನ್ನ ಸ್ವೀಕರಿಸ್ತಾ ಇಲ್ವಾ? ಸ್ವಂತದವರೇ ನಿಮ್ಮನ್ನ ಅಲ್ಲಗಳೆದು ತಳ್ಳುತ್ತಾ ಇದ್ದಾರ, ನಿಮ್ಮ ಮೇಲೆ ಅಪವಾದ ಹೇಳ್ತಾ ಇದ್ದಾರಾ? ಅವರ ಮಧ್ಯದಲ್ಲಿ ದೇವರು ಅವರನ್ನೇ ನಡೆಸುವ ಹಾಗೆ ನಿಮ್ಮನ್ನು ಉಪಯೋಗಿಸಿಕೊಳ್ತಾನೆ. ಅದರಿಂದಲೇ ಮೋಸೆ ಕುಗ್ಗಿ ಹೋದ, ಆದ್ರೆ ದೇವರು ಅವನನ್ನೇ ಲಕ್ಷಾಂತರ ಜನರನ್ನ ನಡೆಸಲಿಕ್ಕೆ ಉಪಯೋಗಿಸಿಕೊಂಡ. ಆದ್ರೆ ಪ್ರಿಯರೇ, ದೇವರು ನಿಮ್ಮ ಮೇಲೆ ಒಂದು ಉದ್ದೇಶ ಇಟ್ಟಿದ್ದಾನೆ. ಹಾಗೆ ನಾವು ಮುಂಚೆ ನಾವು ಓಡಿದ ಹಾಗೆ ಮುರಿದ ಮನಸ್ಸುಳ್ಳವರನ್ನ ದೇವರು ವಾಸಿ ಮಾಡುತ್ತಾನೆ, ಅವರನ್ನ ಸಂತೈಸುತ್ತಾನೆ. ಅದರಿಂದ ನೀವು ಮುರಿಯಲ್ಪಟ್ಟಿದ್ದೀರಾ, ಜಜ್ಜಲ್ಪಟ್ಟಿದ್ದೀರಾ, ಹಿಂಸೆಗೊಳಗಾಗಿದ್ದೀರಾ, ನಿಮ್ಮ ಮನಸ್ಸುಗಳಲ್ಲಿ ಒಂದು ಸಮಾಧಾನ ಇಲ್ವಾ, ನೆಮ್ಮದಿ ಇಲ್ವಾ, ನಿಮ್ಮನ್ನೇ ದೇವರು ಬಯಸ್ತಾ ಇರೋದು, ನಿಮ್ಮನ್ನೇ ಇಷ್ಟಪಡ್ತಾ ಇರೋದು. ಮುರಿದ ಮನಸ್ಸುಳ್ಳವರನ್ನ ದೇವರು ಸಂತೈಸುತ್ತಾನೆ, ಮುರಿದ ಮನಸ್ಸುಳ್ಳವರನ್ನ ದೇವರು ಸಂತೈಸುತ್ತಾನೆ. ಪ್ರಿಯರೇ, ನೀವು ಮುರಿಯಲ್ಪಟ್ಟಿರೋದಾದ್ರೆ ನೀವೇ ಶ್ರೇಷ್ಠರು. ಯಾಕೆಂದ್ರೆ ಮುರಿದ ಪ್ರತಿಯೊಂದು ವಸ್ತುಗಳನ್ನ ದೇವರು ಬಹಳ ಸುಂದರವಾಗಿ ಉಪಯೋಗಿಸುವವನಾಗಿದ್ದಾನೆ. ಈ ಲೋಕದಲ್ಲಿ ಮುರಿಯಲ್ಪಟ್ರೆ ಅದು ವೇಸ್ಟ್ ಅಂತ ವೇಸ್ಟ್ ಬೆಟ್ ಬಕೆಟ್ಗೆ ಹಾಕ್ತಾರೆ. ಏನೇ ವಸ್ತು ಮುರಿದು ಹೋದ್ರೆ ಅವರಿಂದ ತಿರುಗಿ ಅದನ್ನ ರೂಪಿಸ್ಲಿಕ್ಕೆ ಆಗಲ್ಲ. ಆದ್ರೆ ನಮ್ಮ ದೇವರಿಗೆ ಮುರಿಯಲ್ಪಟ್ಟ ವಸ್ತುಗಳನ್ನೇ ದೇವರು ಸುಂದರವಾಗಿ ರೂಪಿಸುವವನಾಗಿದ್ದಾನೆ. ಒಂದು ವೇಳೆ ಮುರಿದ ಮನಸ್ಸುಳ್ಳವರಾಗಿ ನೀವಿರೋದಾದ್ರೆ, ನಿಮ್ಮ ಮನಸ್ಸಿನಲ್ಲಿರುವ ವೇದನೆ ಯಾರೊಂದಿಗೂ ಹೇಳಿಕೊಳ್ಳಿಕ್ಕೆ ಆಗದ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗುತ್ತಿರೋದಾದ್ರೆ, ಈ ದಿನ ನಿಮಗಾಗಿ ನಿಮ್ಮನ್ನು ಸಂತೈಸುವಂತ ಒಂದು ದೇವರಿದ್ದಾನೆ. ನಿಮ್ಮನ್ನು ಇಷ್ಟಪಟ್ಟು ನಿಮ್ಮ ಆ ಮುರಿದ ಮನಸ್ಸನ್ನು ಮಾರ್ಪಡಿಸಿ ನಿಮ್ಮನ್ನು ಉಪಯೋಗವುಳ್ಳ ಪಾತ್ರೆಯಾಗಿ ಮಾರ್ಪಡಿಸಲಿಕ್ಕೆ ದೇವರು ಸಿದ್ಧವಾಗಿದ್ದಾನೆ. ನೀವು ದೇವರ ಕರಗಳಲ್ಲಿ ಒಪ್ಪಿಸಿ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತೀರಾ? ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಮುರಿಯಲ್ಪಟ್ಟ ನಿನ್ನ ಮಕ್ಕಳ ಕೂಗನ್ನು ಕೇಳಿ ದೇವರೇ, ನೀನು ಅವರನ್ನು ಸಂಧಿಸುತ್ತಿರುವ ನಿನ್ನ ಕೃಪೆಗಾಗಿ ಸ್ತೋತ್ರ. ಮುರಿದ ಮನಸ್ಸುಳ್ಳವರನ್ನ ದೇವರು ಸಂತೈಸುತ್ತಾನೆ ಎಂಬುದಾಗಿರುವ ವಿಷಯದ ಕುರಿತು ದೇವರೇ ಈ ದಿನ ಮಾತಾಡಿದಿ. ಮುರಿಯಲ್ಪಟ್ಟ ದಾವೀದನನ್ನೇ ದೇವರೇ ನೀನು ಕರ್ತನ ಇಸ್ರಾಯೇಲರಿಗೆ ಅರಸನಾಗಿ ನೇಮಿಸಿದ್ದಿ. ದೇವರೇ ಸ್ತೋತ್ರ. ಮನ ಮುರಿದ ಯೋಸೇಫನನ್ನೇ ದೇವರ ಐಗುಪ್ತ ದೇಶದ ಅಧಿಪತಿಯಾಗಿ ಇಟ್ಟಿದ್ದಿ ಸ್ವಾಮಿ. ದೇವರೇ ಸ್ತೋತ್ರ. ಅಪ್ಪ, ಕುಗ್ಗಿ ಹೋದ ಮೋಶೆಯನ್ನೇ ದೇವರೇ ಲಕ್ಷಾಂತರ ಜನರನ್ನು ನಡೆಸುವಂಥ ಒಂದು ದೇವರೇ ಸ್ತೋತ್ರ ನಾಯಕನಾಗಿ ನೇಮಿಸಿದ್ದಿ. ಹಾಗಾದರೆ ದೇವರೇ ಮುರಿಯಲ್ಪಟ್ಟ ನಿನ್ನ ಮಕ್ಕಳನ್ನು ಕೂಡ ಒಂದು ಉದ್ದೇಶಪೂರ್ವಕವಾಗಿ ಈ ದಿನ ನೀನು ಆರಿಸಿಕೋ. ವಚನದಲ್ಲಿ ಹೇಳುವ ಪ್ರಕಾರ ಕುಗ್ಗಿದ ಮನಸ್ಸೇ ನಿನಗೆ ಇಷ್ಟವಾದ ಯಜ್ಞ ಎಂಬುದಾಗಿ. ಹಾಗಾದರೆ ಕುಗ್ಗಿ ಹೋದ ನಿನ್ನ ಮಕ್ಕಳ ಮನಸ್ಸುಗಳು ನಿನಗೆ ಇಷ್ಟವಾದ ಒಂದು ಯಜ್ಞವಾಗಿ ಮಾರ್ಪಡಲಿ, ಒಂದು ಸುಗಂಧ ವಾಸನೆಯಾಗಿ ಮಾರ್ಪಡಲಿ. ಅವರ ಆ ಮನಸ್ಸುಗಳನ್ನು ಸ್ವೀಕರಿಸಿ ಅವರನ್ನು ಸಂತೈಸಪ್ಪ. ಈ ಕ್ಷಣವೇ ಅವರ ಮನಸ್ಸುಗಳು ಸಂತೈಸಲ್ಪಡಲಿ. ಇರುವ ಸ್ಥಳಗಳಲ್ಲೇ ಅವರ ದೇಹಗಳನ್ನು ಸ್ಪರ್ಶಿಸು, ಅವರಲ್ಲಿ ಒಂದು ಬದಲಾವಣೆ ಉಂಟಾಗಲಿ. ದೇವರೇ, ನಾವು ಪ್ರಾರ್ಥನೆ ಮಾಡ್ತೇವೆ. ಮುರಿದ ಮನಸ್ಸುಳ್ಳವರನ್ನ ಅಪ್ಪ, ಅವರ ಗಾಯಗಳನ್ನು ಕಟ್ಟುವವನು, ಅವರ ಗಾಯಗಳನ್ನು ವಾಸಿ ಮಾಡುವವನು, ಅವರನ್ನು ಸಂತೈಸುವವನು ನೀನೇ ಎಂಬುದಾಗಿ ಅವರು ಅರ್ಥ ಮಾಡಿಕೊಂಡು ದೇವರೇ ಅವರ ಮನಸ್ಸಿನ ಸ್ಥಿತಿಯನ್ನು ಬದಲಾಯಿಸಿಕೊಂಡು ದೇವರು ಯೋಸೇಫನ ಹಾಗೆ, ದಾವೀದನ ಹಾಗೆ, ಮೋಶೆಯ ಹಾಗೆ ಉಪಯೋಗಿಸಲ್ಪಡುವ ಒಳ್ಳೆ ಉಪಯೋಗವುಳ್ಳ ಪಾತ್ರೆಯಾಗಿ ಅವರು ಮಾರ್ಪಡಲಿ ಸ್ವಾಮಿ. ನಿನ್ನ ಕರಗಳಲ್ಲಿ ಒಪ್ಪಿಸ್ತೇನೆ. ಒಬ್ಬೊಬ್ಬರನ್ನ ಆಶೀರ್ವದಿಸು, ಉಪಯೋಗವುಳ್ಳ ಪಾತ್ರೆಯಾಗಿ ನೀನು ನಡೆಸು. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ಧನ್ಯನಾಮದಲ್ಲಿ ಸ್ವರ್ಗೀಯ ತಂದೆಯೇ, ಆಮೇನ್. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನ ಆಶೀರ್ವದಿಸಲಿ. ವಾಕ್ಯ ನೀವು ಕೇಳಿದ ಹಾಗೆ ಅನೇಕರು ಈ ವಾಕ್ಯವನ್ನು ಕೇಳುವ ಹಾಗೆ ಅನೇಕರಿಗೆ ವಾಕ್ಯಗಳನ್ನು ಕಳಿಸಿಕೊಡಿರಿ. ಇದ್ರ ಮೂಲಕ ದೇವರು ಅವರ ಮನಸ್ಸುಗಳನ್ನು, ಅವರ ಮನಸ್ಸಿನ ಗಾಯಗಳನ್ನು ಕಟ್ಟುವವನಾಗಿದ್ದಾನೆ. ನಿಮಗೆ ಗೊತ್ತಿರುವ ಪ್ರತಿಯೊಬ್ಬರಿಗೂ ಈ ವಾಕ್ಯವನ್ನು ನೀವು ಕಳಿಸಿಕೊಡೋದಾದರೆ, ಇದನ್ನು ಶೇರ್ ಮಾಡೋದಾದರೆ ಅವರು ಕೂಡ ಅವರ ಮುರಿದ ಮನಸ್ಥಿತಿಯಿಂದ ಬದಲಾಯಿಸಿಕೊಳ್ಳಿಕ್ಕೂ ದೇವರಿಂದ ಸಂತೈಸಿಕೊಳ್ಳಿಕ್ಕೂ ಸಾಧ್ಯವಾಗ್ತದೆ. ಅದನ್ನು ಕಳಿಸಿಕೊಡಿದಿರಿ. ನಂತರ ನಿಮಗೆ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರೋದಾದರೆ ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಸಂಪರ್ಕ ಮಾಡಿ, ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ. ಕೆಳಗೆ ಕೊಟ್ಟಿರುವ ನಂಬರ್ನಲ್ಲಿ ವಾಟ್ಸಪ್ ಇದೆ. ನೀವು ಲಿಂಕನ್ನು ಕೇಳಿಕೊಳ್ಳೋದಾದರೆ ನಮ್ಮ ಪ್ರತಿದಿನ ನಡೆಯುವಂಥ ಏಳುವರೆಯಿಂದ ಎಂಟೂವರೆ ಗಂಟೆ ಗೂಗಲ್ ಮೀಟಿನ ಪ್ರಾರ್ಥನೆಗೆ ನೀವು ಜಾಯ್ನ್ ಆಗ್ಬೋದು. ಅದರಲ್ಲಿಯೂ ಕೂಡ ನಿಮಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ದೇವರು ಇದುವರೆಗಳ ಕಾಲ ವಾಕ್ಯಗಳನ್ನು ಕೇಳುವಾಗೆ ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ಆಮೇನ್. Praise the Lord.